ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಸಂಡೇ vlog. ಸಂಡೇ ಮಧ್ಯಾಹ್ನ ಎರಡು ಗಂಟೆಯಿಂದ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಹುಲ್ಲು ಅಷ್ಟಾಗಿ ಬರಲ್ಲ, ಯಾಕಂತೇಳಿದರೆ ಮಳೆ ಇರೋದಿಲ್ವಲ್ಲ, ಹಾಗಾಗಿ ಅದಕ್ಕೆ ರಾಗಿ ಬೆಳೆದಿರ್ತೀವಲ್ಲ, ಹುಲ್ಲು ಇರುತ್ತಲ್ಲ, ಆ ರಾಗಿ ಹುಲ್ಲನ್ನ ಹಸುಗಳಿಗೆ ಹಾಕಿ ಸಂಜೆ ಟೈಮಲ್ಲಿ ಸ್ವಲ್ಪ ಹಸಿ ಹುಲ್ಲನ್ನ ಹಾಕ್ತೀವಿ. ಎರಡು ಹುಲ್ಲನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹಸುಗಳನ್ನ ಮೇಂಟೈನ್ ಮಾಡ್ತೀವಿ. ಹುಲ್ಲು ಬಲ್ತೋಗಿರುತ್ತಲ್ವ, ಹಾಗಾಗಿ ಈ ಥರ ಮಿಷಿನಲ್ಲಿ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ತಿಂದು ಖಾಲಿ ಮಾಡ್ತವೆ. ಇಲ್ಲಾಂದರೆ ಕಡ್ಡಿನೆಲ್ಲ ಸಪ್ರೇಟ್ ಮಾಡಿ ಹಾಗೆ ಬಿಟ್ಬಿಡ್ತವೆ. ಮೂರು ಗಂಟೆ ತನಕ ಹೊರಗಡೆ ಕಟ್ಟಿರ್ತೀವಿ. ನಂತರ ಅವನ್ನ ಹಿಡ್ಕೊಂಡು ಬಂದು ನೀರು ಕುಡಿಸಿ ಕಟ್ಟಾಕ್ತೀವಿ. ಸಂಜೆ ಹಾಲು ಕರ್ಕೊಳ್ತೀನಿ. ಹುಲ್ಲನ್ನ ಕಟ್ ಮಾಡಿ ಆಯಿತು. ಕೆಳಗಡೆ ಚೆಲ್ಲಿರ್ತಕ್ಕಂಥ ಹುಲ್ಲನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡೆ. ಹಸುಗಳನ್ನ ಹಿಡ್ಕೊಂಡು ಬಂದು ಅವಕ್ಕೆ ನೀರು ಕುಡಿಸಿ ಕಟ್ಟಾಕ್ದೆ. ಮನೆಯಲ್ಲಿ ಧನಿಯಾ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಮೂರು ಕೆ ಜಿಯಷ್ಟು ಧನಿಯಾನ ತರಿಸಿ ಅದನ್ನು ಚೆನ್ನಾಗಿ ಒಣಗಿಸಿ ಸೋಸಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಾನ್ ವೆಜ್ ಜಾಸ್ತಿ ಮಾಡೋದ್ರಿಂದ ಧನಿಯಾ ಪುಡಿ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಸಾಂಬಾರು ಪುಡಿ ಅಷ್ಟಾಗಿ ಖರ್ಚಾಗಲ್ಲ, ಹಾಗಾಗಿ ಧನಿಯಾ ಪುಡಿ ಖಾಲಿಯಾಗಿದೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಧನಿಯಾನೆಲ್ಲ ಹುರಿದಿದ್ದಾದಮೇಲೆ ಸ್ವಲ್ಪ ಅವರೆಕಾಳನ್ನು ಸಹ ಈ ಥರ ಹುರ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಅವರೆಕಾಳನ್ನ ಹುರಿದು ಬೀಸೋ ಕಲ್ಲು ಬರುತ್ತಲ್ಲ, ಅದರಲ್ಲಿ ಹೊಡೆದು ಬೇಳೆ ಮಾಡ್ಕೊಳ್ತೀವಿ. ಈ ಬೇಳೆನ ಉಪ್ಸಾರು, ಮೊಸೊಪ್ಪು ಇದಕ್ಕೆಲ್ಲ ಯೂಸ್ ಮಾಡ್ಕೊಳ್ತೀವಿ. ಈ ರೀತಿ ಅವರೆ ಬೇಳೆ, ಇದ್ಕಿದ ಬೇಳೆ, ತೊಗರಿ ಬೇಳೆನೆಲ್ಲ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಅಡುಗೆ ಮಾಡ್ಕೊತೀನಿ. ಧನಿಯಾ ಪುಡಿಗೆ ನಾವು ಬೇರೆ ಏನೂ ಸೇರಿಸೋದಿಲ್ಲ, ಅರಿಶಿಣದ ಕೊಂಬನ್ನ ಮಾತ್ರ ಸೇರಿಸ್ತೀವಿ. ಅದನ್ನು ಸಹ ಕುಟ್ಟಿ ಪುಡಿ ಮಾಡಿಕೊಂಡು ಧನಿಯಾ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡಿಕೊಂಡೆ.
ಧನ್ಯ ಕಾಳು ಇವನ್ನೆಲ್ಲ ಹುರಿದಿದ್ದಾದಮೇಲೆ ಸ್ವಲ್ಪ ಊಟ ತಿನ್ಕೊಂಡು ಹೂವು ಬಿಡಿಸ್ಕೊಳ್ಳೋಣ ಅಂತ ಹೇಳಿ ನಮ್ಮ ಹಿತ್ಲಿಗೆ ಬಂದೆ. ಹೂವು ಬಿಡಿಸ್ಕೊಂಡು ಸೊಪ್ಪೆಲ್ಲ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಮೊದಲಿಗೆ ಕನಕಾಂಬರ ಹೂಗಳನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಇದನ್ನು ಬಿಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಕಾಕಡ ಹೂ ಇತ್ತು, ಅದನ್ನು ಸಹ ಬಿಡಿಸ್ಕೊಂಡೆ. ನಾನು ವಾರಕ್ಕೇನು ಹೂವನ್ನ ಕೊಂಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಈ ಗಿಡದಲ್ಲಿ ಬಿಡ್ತಕ್ಕಂಥ ಹೂಗಳೇ ಸಾಕಾಗ್ತವೆ. ಜೊತೆಗೆ ದಾಸವಾಳ ಗಿಡ, ಈ ಚಿಂತಾಮಣಿ ಗಿಡ, ಚೆಂಡು ಹೂವಿನ ಗಿಡಗಳೆಲ್ಲ ಇದ್ದಾವೆ. ಈ ಹೂವನ್ನೇ ಸಾಕಾಗುತ್ತೆ. ವಾರದಲ್ಲಿ ಎರಡು ದಿನ ಪೂಜೆ ಮಾಡ್ತೀನಿ, ಸೋಮವಾರ ಮತ್ತು ಶುಕ್ರವಾರ. ಕನಕಾಂಬರ ಹೂವನ್ನ ಮೂರು ದಿನಕ್ಕೊಂದ್ಸಲ ಬಿಡಿಸ್ಕೊಳ್ತೀನಿ. ಈ ಕಾಕಡ ಹೂವನ್ನ ಡೈಲಿ ಬಿಡಿಸ್ಕೊಂಡು ಫ್ರಿಜ್ಜಿನಲ್ಲಿ ಇಟ್ಕೊಂಡಿರ್ತೀನಿ. ವಾರದ ಹಿಂದಿನ ದಿನ ಕಟ್ಟಿ ಎತ್ತಿಟ್ಕೋತೀನಿ. ಇನ್ನು ಮಲ್ಲಿಗೆ ಗಿಡ, ಮಳ್ಳೆ ಗಿಡ ಎಲ್ಲ ಇದ್ದಾವೆ, ಅದಿನ್ನೂ ಹೂ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಆ ಸೀಸನ್ ಬಂದಾಗ ಅವು ಹೂಗಳನ್ನ ಬಿಡ್ತವೆ. ಹೂವನ್ನ ಬಿಡಿಸ್ಕೊಂಡಿದ್ದಾದಮೇಲೆ ಸೊಪ್ಪನ್ನ ಬಿಡಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಪಾಲಕ್ ಸೊಪ್ಪಿತ್ತು. ಪಾಲಕ್ ಸೊಪ್ಪು ಜೊತೆಗೆ ಸಬ್ಬಕ್ಕಿ ಸೊಪ್ಪು ಮತ್ತು ಚಕೋತ ಸೊಪ್ಪು ಇಷ್ಟನ್ನು ಕಿತ್ಕೊಂಡ್ರೆ ಮೊಸಪ್ಪಿಗೆ ಆಗುತ್ತೆ ಅಂತೇಳಿ ಸೊಪ್ಪನ್ನೆಲ್ಲ ಕಿತ್ತಿ ಎತ್ತಿಟ್ಕೊಂಡೆ. ಇನ್ನು ಸಂಜೆ ಚಿಕನ್ ತರ್ತೀನಿ ಅಂತ ಹೇಳಿದರು, ಹಾಗಾಗಿ ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಕಿತ್ತಿ ಎತ್ತಿಟ್ಕೋತಾ ಇದ್ದೀನಿ. ಈ ಚಿಂತಾಮಣಿ ಗಿಡ ಹಾಗೆ ಕರಿಬೇವಿನ ಗಿಡಗಳಂತೂ ತುಂಬಾ ಇದ್ದಾವೆ. ಅಲ್ಲಲ್ಲೇ ಬೀಜ ಉದುರ್ಕೊಂಡು ಅವವೇ ಉಟ್ಕೊಂಡಿದ್ದಾವೆ. ಹಾಗೆ ಒಂದು ಬದನೆ ಗಿಡನೂ ಸಹ ಇದೆ, ಅದು ಸಹ ಕಾಯಿ ಬಿಟ್ಟಿತ್ತು. ಅದನ್ನು ಕಿತ್ತು ಎತ್ತಿಟ್ಕೊಂಡೆ. ನಮ್ಮ ಕಡೆ ಈ ಕೋತಿಗಳು ತುಂಬಾ ಜಾಸ್ತಿ, ಅವುಗಳು ಬಂದಾಗ ಓಡಿಸ್ತಾ ಇರಬೇಕು. ಇಲ್ಲ ಅಂತ ಹೇಳಿದರೆ ಸೊಪ್ಪು, ಬದನೆಕಾಯಿ, ಹೂಗಳು ಇದನ್ನೆಲ್ಲ ಕಿತ್ತು ಬಿಸಾಡ್ತವೆ. ಸಾಂಬಾರು ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಅರ್ಬೆ ಸೊಪ್ಪನ್ನು ಸಹ ಚೆಲ್ಲಿದ್ದೀವಿ. ಸೊಪ್ಪಿದ್ರೆ ಸಾಂಬಾರು ಏನು ಮಾಡೋದು ಅನ್ನೋ ಟೆನ್ಷನ್ ಇರಲ್ಲ, ಆರಾಮಾಗಿ ಡೈಲಿ ಒಂದೊಂದು ಸಾಂಬಾರನ್ನ ಮಾಡ್ಕೋಬೋದು ಅಂತ ಹೇಳಿ ಸೊಪ್ಪನ್ನೆಲ್ಲ ಚೆಲ್ಕೊಂಡಿದ್ದೀವಿ. ಎರಡು ಚಿಕ್ಕದು ಅಡಕೆ ಗಿಡನೂ ಸಹ ಇದೆ. ಇದು ವೀಳ್ಯದೆಲೆ ಗಿಡ, ಹಾಗೆ ನುಗ್ಗೆ ಸೊಪ್ಪು. ಇದು ನುಗ್ಗೆ ಸೊಪ್ಪು ಇಷ್ಟೊತ್ತಿಗೆ ಬೆಳೆದು ದೊಡ್ಡದಾಗಿ ನುಗ್ಗೆಕಾಯಿ ಬಿಡಬೇಕಿತ್ತು. ಈ ಕೋತಿಗಳ ಕಾಟದಿಂದ ಇನ್ನೂ ಬೆಳೀತಾನೇ ಇದೆ.
ಹಾಗೆ ಕರಿಬೇವಿನ ಗಿಡನೂ ಸಹ ಇದೆ, ನಾಟಿ ಕರಿಬೇವಿನ ಗಿಡ ಇದು. ಒಂದು ಆಲೋವೆರಾ ಗಿಡನೂ ಸಹ ಹಾಕ್ಕೊಂಡಿದ್ದೀನಿ. ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಹೇರ್ಗೆ ಯೂಸ್ ಮಾಡ್ತೀನಿ, ಹೇರ್ ಪ್ಯಾಕ್ಗೆ ಬಳಸ್ಕೊಳ್ತೀನಿ. ಮರಗೆಣಸಿನ ಗಿಡನೂ ಸಹ ಇದೆ, ಹಾಗೆ ಪರಂಗಿ ಗಿಡನೂ ಇದೆ. ಪರಂಗಿ ಗಿಡನೂ ಅಷ್ಟೇ, ಇಷ್ಟರಲ್ಲಿ ಹಣ್ಣು ಬಿಡಬೇಕಿತ್ತು, ಅದೂ ಈ ಕೋತಿಗಳಿಂದ ಇನ್ನೂ ಚಿಕ್ಕದಾಗೇ ಇದೆ. ಇದಿಷ್ಟು ನಮ್ಮ ಗಾರ್ಡನ್ನು. ಈಗ ಸೊಪ್ಪನ್ನೆಲ್ಲ ಸೋಸಿ ಎತ್ತಿಟ್ಕೊತಾ ಇದ್ದೀನಿ. ಇಷ್ಟು ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಾಲ್ಕೂವರೆ ಆಗಿತ್ತು. ನಂತರ ಹಾಲು ಕರೆದು ಡೈರಿಗೆ ಹಾಕಿ ಅತ್ತೆ ಮಾವನಿಗೆ ಟೀ ಮಾಡಿಕೊಟ್ಟೆ. ಈಗ ಅವರು ಕಾಫಿ ಬದಲಾಗಿ ಟೀನ ಕುಡಿತಾರೆ. ಹಾಗೆ ಒಂದು ಕಲ್ಲಂಗಡಿ ಹಣ್ಣು ಸಹ ಇತ್ತೆ, ಮಕ್ಕಳಿಗೆ ಕಟ್ ಮಾಡಿಕೊಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಆದರೆ ಇದು ಹಣ್ಣು ಅಷ್ಟು ಚೆನ್ನಾಗಿರಲಿಲ್ಲ, ಇನ್ನೂ ಸ್ವಲ್ಪ ಕಾಯಿ ಥರ ಇತ್ತು. ಮಕ್ಕಳಿಗೆ ಕಟ್ ಮಾಡಿಕೊಟ್ಟು ಮಿಕ್ಕಿದ್ದನ್ನೆಲ್ಲ ಹಸುಗಳಿಗೆ ಕಟ್ ಮಾಡಿ ಹಾಕ್ಬಿಟ್ಟೆ. ಇನ್ನು ಸಂಜೆಗೆ ಚಿಕನ್ನು ತಂದಿದ್ದರು. ನಮ್ಮ ಮನೆಯಲ್ಲಿ ಜಾಸ್ತಿ ಬಾಯ್ಲರ್ ಕೋಳಿನೇ ತರೋದು, ಮೊಟ್ಟೆ ಕೋಳಿನೂ ತರ್ತೀವಿ, ಆದರೆ ರೇರು. ಇವತ್ತು ಮೊಟ್ಟೆ ಕೋಳಿನ ತಂದಿದ್ದರು. ನಾಟಿ ಸ್ಟೈಲಲ್ಲಿ ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಸಾಲೆನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಇನ್ನೊಂದು ಬೌಲ್ಗೆ ಹಾಕ್ಕೊಂಡು ಅದೇ ಜಾರ್ಗೆ ತೆಂಗಿನಕಾಯಿ, ಒಂದು ಟೊಮೆಟೊ, ಚಕ್ಕೆ, ಲವಂಗ, ಹಾಗೆ ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಆ ವಿಡಿಯೋ ಇಲ್ಲಿ ಮಿಸ್ ಆಗಿದೆ. ಮಸಾಲೆನೆಲ್ಲ ರುಬ್ಬಿಟ್ಕೊಂಡಾದಮೇಲೆ ನಾವು ಚಿಕನ್ನ ಹೊರಗಡೆ ಮಾಡೋದ್ರಿಂದ ಅಲ್ಲಿ ಒಂದು ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ತೊಳೆದಿರ್ತಕ್ಕಂಥ ಚಿಕನ್ನು, ಒಂದು ಸ್ವಲ್ಪ ಅರಿಶಿಣದ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ಈ ಗ್ರೀನ್ ಮಸಾಲೆನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇನ್ನೊಂದು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ಹಾಗೆ ನೀರು ಹಾಕಿ ಒಂದು ಏಳರಿಂದ ಎಂಟು ವಿಜಿಲ್ಸು ಕೂಗಿಸ್ಕೊಳ್ತಾ ಇದ್ದೀನಿ. ಈ ಮೊಟ್ಟೆ ಕೋಳಿ ಬೇಗನೆ ಬೇಯೋದಿಲ್ಲ, ಹಾಗಾಗಿ ಈ ರೀತಿ ಕೂಗಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಈ ಮೊಟ್ಟೆ ಬರುತ್ತಲ್ಲ ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ.
ಸಾಂಬಾರು ರೆಡಿ ಆಗೋಷ್ಟರಲ್ಲಿ ರೈಸು ಮುದ್ದೆ ಎಲ್ಲ ಮಾಡಿಕೊಂಡೆ. ರೆಡಿ ಆದಮೇಲೆ ಎಲ್ರಿಗೂ ಊಟ ಕೊಟ್ಟು ನಾನು ಸಹ ತಿಂದೆ. ಇವತ್ತಿನ ನನ್ನ vlog ಇದಾಗಿತ್ತು. ಈ vlog ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.